ಇವರ ಹೆಸರು ಗಂಗಮ್ಮ. ಇವರಿಗೆ ನೆನಪಿನ ಶಕ್ತಿ ಕಡಿಮೆ ಮತ್ತೆ ಬಾಡಿ pain ಇದೆ.
ಕರ್ತನೆ, ಗಂಗಮ್ಮ ಅವರಿಗಾಗಿ ನಾನು ಪ್ರಾರ್ಥಿಸುತ್ತೇನೆಪ್ಪ. ಇವರ ಆರೋಗ್ಯದ ಮೇಲೆ, ಇವರ ನೆನಪಿನ ಶಕ್ತಿನ ಮೇಲೆ ಹೋರಾಡುವಂತ ಎಲ್ಲ ಹೋರಾಟಗಳು ಯೇಸು ನಾಮದಲ್ಲಿ ಇವರನ್ನು ಬಿಟ್ಟೋಗಲಿ, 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 ಬಿಟ್ಟೋಗಲಿ. ನೆನಪಿನ ಶಕ್ತಿ ಕರ್ತನೆ ರೆಸ್ಟೋರ್ ಆಗಲಿ. ನೆನಪಿನ ಶಕ್ತಿ ರೆಸ್ಟೋರ್ ಆಗಲಿ. ನೆನಪಿನ ಶಕ್ತಿ ರೆಸ್ಟೋರ್ ಆಗಲಿ. ನೆನಪಿನ ಶಕ್ತಿ ರೆಸ್ಟೋರ್ ಆಗಲಿ. ನೆನಪಿನ ಶಕ್ತಿ ರೆಸ್ಟೋರ್ ಆಗಲಿ. ಯೇಸುವಿನ ನಾಮದಲ್ಲಿ ನೆನಪಿನ ಶಕ್ತಿ ರೆಸ್ಟೋರ್ ಆಗಲಿ ಕರ್ತನೆ. ಕರ್ತನೆ, ಇವರ ಬೆನ್ನಿನ ಮೇಲೆ ಹೋರಾಡುವಂತ ಎಲ್ಲ ಹೋರಾಟಗಳು ಯೇಸುವಿನ ನಾಮದಲ್ಲಿ ನೀಗಲ್ಪಡಲಿ. ಯೇಸು ಕ್ರಿಸ್ತನ ಬಾಸುಂಡಗಳ ಮೂಲಕವಾಗಿ ಈಗ ಈ ಅಕ್ಕಗೆ ಸೌಖ್ಯವಾಯಿತು. ಯೇಸು ಕ್ರಿಸ್ತನ ಬಾಸುಂಡಗಳ ಮೂಲಕವಾಗಿ ಇವರಿಗೆ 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 ಸೌಖ್ಯವಾಯಿತು. ಯೇಸು ಕ್ರಿಸ್ತನ ಬಾಸುಂಡಗಳ ಮೂಲಕವಾಗಿ ಪರಿಪೂರ್ಣ ಸೌಖ್ಯವಾಯಿತು ಕರ್ತನೆ. ಈಗಲೇ ಕರ್ತನೆ, ನೀ ಸ್ವಸ್ಥಪಡಿಸಿದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ತಂದೆ, ಆಮೇನ್. ನೋಡಿ, ಹೋಯ್ತು, ಹೋಯ್ತು. ಯೇಸುವೆ, ನನಗೆ ಸೌಖ್ಯ ಕೊಟ್ಟದಕ್ಕಾಗಿ ಸ್ತೋತ್ರ.
ಯೇಸುವೆ, ನನಗೆ ಸೌಖ್ಯ ಕೊಟ್ಟದಕ್ಕಾಗಿ ಸ್ತೋತ್ರ.
ಆಮೇನ್.